ವೀಕ್ಷಕರೇ, ಇದು Bhatkal one Media, ನಾನು ಎಂ ಆರ್ ಮಾನ್ವಿ. ಮುರುಡೇಶ್ವರ ಸಮುದ್ರ ದುರಂತ ಶೈಕ್ಷಣಿಕ ಪ್ರವಾಸಗಳಿಗೆ ಜಾಗೃತಿ ಅವಶ್ಯಕತೆ. ಇದು ಕೇವಲ ಒಂದು ಪ್ರವಾಸವಾಗಿರಬೇಕಿತ್ತು, ಆದರೆ ಅದು ನಾಲ್ವರು ಪ್ರಾಣಗಳನ್ನು ಕಳೆದುಕೊಂಡ ದುರಂತವಾಗಿ ತಿರುಗಿತು. ಮುರುಡೇಶ್ವರ ಸಮುದ್ರದ ಅಲೆಗಳು ಕೋಲಾರ ಜಿಲ್ಲೆಯ ನಾಲ್ವರು ವಿದ್ಯಾರ್ಥಿನಿಯರ ಅಮೂಲ್ಯ ಪ್ರಾಣಗಳನ್ನು ಕಸಿದುಕೊಂಡವು. ಶಾಲಾ ಶೈಕ್ಷಣಿಕ ಪ್ರವಾಸವು ವಿದ್ಯಾರ್ಥಿಗಳ ಬೌದ್ಧಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿಯ ಪ್ರಮುಖ ಭಾಗವಾಗಿದೆ. ಪಠ್ಯೇತರ ಚಟುವಟಿಕೆಗಳ ಮೂಲಕ ಹೊಸ ಸ್ಥಳಗಳ ಅನುಭವ, ಇತಿಹಾಸದ ಅರಿವು ಮತ್ತು ಪ್ರಾಕೃತಿಕ ಸೌಂದರ್ಯದ ಮಜಾ ನೀಡುವುದು ಈ ಪ್ರವಾಸಗಳ ಮಹತ್ವ. ಆದರೆ ಕಳೆದ ಡಿಸೆಂಬರ್ ಹನ್ನೊಂದರಂದು ಕೋಲಾರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳು ಉತ್ತರ ಕನ್ನಡದ ಮುರುಡೇಶ್ವರ ಸಮೀಪ ಸಮುದ್ರದಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆ ಯಾರಿಗೂ ಮರೆಯಲಾಗದ ಶೋಕವನ್ನುಂಟು ಮಾಡಿದೆ. ಇದರಿಂದ ಶಾಲಾ ಶೈಕ್ಷಣಿಕ ಪ್ರವಾಸಗಳ ಸುರಕ್ಷತೆಯ ಕುರಿತಂತೆ ಗಂಭೀರ ಪ್ರಶ್ನೆಗಳು ಎದುರಾಗಿವೆ. ಈ ದುರಂತಗಳಿಗೆ ಯಾರು ಹೊಣೆ? ಶಾಲಾ ಪ್ರವಾಸಕ್ಕೆ ಅನುಮತಿ ನೀಡಿದ ಶಿಕ್ಷಣ ಇಲಾಖೆಯೇ, ಪ್ರವಾಸ ಆಯೋಜಿಸಿದ ಶಾಲೆಯೇ, ಅಥವಾ ಮಕ್ಕಳಿಗೆ ತಪ್ಪು ಮಾರ್ಗದರ್ಶನ ನೀಡಿದ ಶಿಕ್ಷಕರೇ, ಇಲ್ಲವೇ ಸುರಕ್ಷತಾ ಕ್ರಮ ಜರುಗಿಸದೇ ಇರುವ ಪ್ರವಾಸೋದ್ಯಮ ಇಲಾಖೆಯೇ? ಇಂಥ ಹತ್ತು ಹಲವು ಪ್ರಶ್ನೆಗಳು ನಮ್ಮ ಮುಂದೆ ಬಂದು ನಿಂತುಕೊಂಡಿವೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ತಾಣಗಳು ವಿದ್ಯಾರ್ಥಿಗಳಿಗೆ ವಿಶೇಷ ಆಕರ್ಷಣೆಯ ಕೇಂದ್ರವಾಗಿವೆ. ಆದರೆ ಪ್ರವಾಸದ ಸಮಯದಲ್ಲಿ ಸೂಕ್ತ ಮುನ್ನೆಚ್ಚರಿಕೆ ವಹಿಸದಿದ್ದರೆ ಈ ಸ್ಥಳಗಳು ಅಪಾಯದ ತಾಣಗಳಾಗಬಹುದು ಎಂಬುದನ್ನು ಇಂದಿನ ಘಟನೆ ನಮ್ಮನ್ನು ಎಚ್ಚರಿಸ್ತಾ ಇದೆ. ಮಂಗಳವಾರ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಪ್ರವಾಸಕ್ಕೆಂದು ಮುರುಡೇಶ್ವರಕ್ಕೆ ಬಂದಿದ್ದರು. ಆದರೆ ಸಮುದ್ರದ ಅಲೆಗಳಿಗೆ ಸಿಲುಕಿ ನಾಲ್ವರು ವಿದ್ಯಾರ್ಥಿನಿಯರು ಮೃತಪಟ್ಟರು. ರಕ್ಷಣಾ ಕಾರ್ಯದಲ್ಲಿ ಭಾಗಿಯಾದ ಸ್ಥಳೀಯರು ಮೂವರು ವಿದ್ಯಾರ್ಥಿಗಳನ್ನು ಉಳಿಸಲು ಶ್ರಮಿಸಿದ್ದಾರೆ. ಈ ದುರ್ಘಟನೆ ನಂತರ ಜಿಲ್ಲಾಡಳಿತ ಮುರುಡೇಶ್ವರ ಕಡಲ ತೀರದಲ್ಲಿ ಪ್ರವಾಸಿಗರ ಪ್ರವೇಶಕ್ಕೆ ತಾತ್ಕಾಲಿಕ ನಿರ್ಬಂಧ ಹೇರಿದೆ. ಓರ್ವ ಶಿಕ್ಷಕ ಸೇರಿದಂತೆ ಏಳು ಮಂದಿ ಅಲೆಗಳಿಗೆ ಸಿಲುಕಿದರೆ ನಾಲ್ವರು ವಿದ್ಯಾರ್ಥಿನಿಯರು ದಾರುಣವಾಗಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರತಿಯೊಂದು ಶೈಕ್ಷಣಿಕ ಪ್ರವಾಸದ ಹಿಂದೆ ಮಕ್ಕಳ ಸುರಕ್ಷತೆ ಅತ್ಯಂತ ಪ್ರಾಮುಖ್ಯ. ಅಗತ್ಯವಿರುವ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಸರ್ಕಾರ, ಶಾಲೆ ಮತ್ತು ಪೋಷಕರ ಜವಾಬ್ದಾರಿಯಾಗಿದೆ.
ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ? ನಮ್ಮ ಮಕ್ಳು ಕಳಿಸ್ತೀವ, ನಮ್ಮ ಮಕ್ಳು ಫಾರಿನ್ ಟೂರ್ ಹೋಗ್ತಾರೆ, ಬಡ ಮಕ್ಳು ತಾನೇ ಬರೋದು ಇಲ್ಲಿ ಟೂರ್ಗೆ. ಯಾರ್ದೋ ಮಕ್ಳು ತಂದು ಬಾಯಲ್ಲಿ ಹಾಕಿವಲ್ಲ, ನೀರು ಹಾಕಿದೀವಲ್ಲ ಅಂತ ಏನು ಯಾರ ಜವಾಬ್ದಾರಿ? Who is responsible?
ಗಾಡಿ ಇವ್ರದ್ದು ಕ್ರೈಸ್ಟ್.
ಇತಿಹಾಸ ಇರ್ತಕ್ಕಂಥ ಮುರುಡೇಶ್ವರದಲ್ಲಿ ಸೇಫ್ ಅಂದ್ರೆ ಈಗ ಬಂದ್ ಮಾಡಿ, ಯಾರು ಟೂರಿಸಂ ಬರೋದಂತ ಬಂದ್ ಮಾಡಿ. ಅಲ್ಲ, ಘಟನೆ ಆದಾಗ ಬರೋದಲ್ಲ ಮೇಡಮ್, ಬಂದಾಗ ಬರೋದಲ್ಲ ಮೇಡಮ್. ಹೊಟ್ಟೆ ಉರಿತದಲ್ಲ ಮೇಡಮ್, ನೋಡ್ರೆ ಮೇಡಮ್. ನೋಡ್ದೆ ಅವ್ರಿಗೆ ಏನಿಲ್ಲ ಮೇಡಮ್, ಏನಾಗ್ತದೆ ಕೇಳಿದ್ರೆ ನಮ್ಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಬೋಟ್ ಇಲ್ಲ ಇರುತ್ತೆ, ಟ್ಯೂಬ್ ಇಲ್ಲ ಇರುತ್ತೆ, ಜಾಕೆಟ್ ಇಲ್ಲ ಇರುತ್ತೆ. ಲೈಫ್ ಗಾರ್ಡ್ ಅವರು ಹ್ಯಾಂಗೆ ಸೇವ್ ಮಾಡ್ತಾರೆ ಅವರು?
ಲೈಫ್ ಗಾರ್ಡ್ ಅವರಿಗೆ ಜಾಕೆಟ್ ಇದೆ, ಏನೇನು ಬೇಕು. ಲೈಫ್ ಗಾರ್ಡ್ ಮಾತ್ರ ಇಲ್ಲ, ಲೈಫ್ ಗಾರ್ಡ್ ಇದ್ದಾರೆ, ಪೊಲೀಸ್ ಇದ್ದಾರೆ, ಮತ್ತು ಏನು ಕೋಸ್ಟಲ್ ಇದೆ, ವ್ಯವಸ್ಥೆ ಎಲ್ಲ ಇದೆ. ಪ್ರತಿ ವರ್ಷವೂ ಇದು ವ್ಯತ್ಯಾಸ ಆಗ್ತಾ ಇರ್ತದೆ. ಬೋಟ್ ಇಲ್ಲ, ಬೋಟನ್ನು ಈಗ ಏನು ಮಾಡೋದು, ಬಾಡಿಗೆ ತಗೊಳ್ಳೋದು ಅಥವಾ ಪರ್ಚೇಸ್ ಮಾಡೋದು ಅನ್ನೋದು ತೀರ್ಮಾನ ತಗೊತಾ ಇದ್ದೇವೆ. ಒಂದು ಈ ತಿಂಗಳ ಲಾಸ್ಟ್ ಒಳಗೆ ಎಲ್ಲ ವ್ಯವಸ್ಥೆ ಆಗ್ತದೆ.
ಸರ್, ಅಲ್ಲಿ ಥೌಸಂಡ್ ಜನ, ಟೂ ತೌಸಂಡ್ ತ್ರೀ ತೌಸಂಡ್ ಜನ ಬರ್ತಾರೆ ಸರ್ ಅಲ್ಲಿಗೆ. ಮತ್ತು ಲೈಫ್ ಗಾರ್ಡ್ ಜನ ಫೈವ್ ಜನರು ಮಾತ್ರ ಇದೆ, ಫೈವ್ ಪರ್ಸನ್ಸ್.
ಏ ಏಳು ಜನ ಇದ್ದಾರೆ ಅಷ್ಟೇ. ಅದು ಜಾಸ್ತಿ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು.